ಇದು ಭಾರತದ ಕಾಫಿಯ ಜನ್ಮಸ್ಥಳ. ಇದು Chikkamagaluru. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ ಇಪ್ಪತ್ತೈದು. ಕರ್ನಾಟಕದ ಅತಿ ಎತ್ತರದ ಶಿಖರವಾದ ಮುಳ್ಳಯ್ಯನಗಿರಿ ಶಿಖರ ಇದೇ ಜಿಲ್ಲೆಯಲ್ಲಿದೆ. ರುಕ್ಮಾಂಗದ ಎಂಬ ರಾಜ ತನ್ನ ಚಿಕ್ಕ ಮಗಳಿಗೆ ಈ ಊರನ್ನ ಬಳುವಳಿಯಾಗಿ ನೀಡಿದ ಕಾರಣ ಈ ಜಿಲ್ಲೆಗೆ ಚಿಕ್ಕಮಗಳೂರು ಎಂಬ ಹೆಸರು ಬಂತು ಅಂತ ಹೇಳ್ತಾರೆ. ಬಾಬಾ ಬುಡನ್ ಎಂಬಾತ ಮೆಕ್ಕಾ ಯಾತ್ರೆಗೆ ಹೋದಾಗ ಅಲ್ಲಿಂದ ಬರುವಾಗ ಏಳು ಕಾಫಿ ಬೀಜಗಳನ್ನ ಕದ್ದು ಮುಚ್ಚಿ ತನ್ನ ಗಡ್ಡದಲ್ಲಿಟ್ಟುಕೊಂಡು ಭಾರತಕ್ಕೆ ತರುತ್ತಾನೆ. ನಂತರ ಅವುಗಳನ್ನ ಈ ಜಿಲ್ಲೆಯ ಚಂದ್ರದ್ರೋಣ ಪರ್ವತಗಳಲ್ಲಿ ನೆಡುತ್ತಾನೆ. ಆ ಏಳು ಕಾಫಿ ಬೀಜಗಳಿಂದ ಭಾರತದಲ್ಲಿ ಕಾಫಿಯ ಉಗಮ ಪ್ರಾರಂಭವಾಗುತ್ತದೆ. ಹೀಗಾಗಿ ಈ ಜಿಲ್ಲೆಯನ್ನ ಕಾಫಿ ನಾಡು ಎಂದು ಸಹ ಕರೆಯುತ್ತಾರೆ. ಹನ್ನೆರಡು ವರ್ಷಗಳಿಗೊಮ್ಮೆ ಅರಳುವ ಕುರಂಜಿ ಹೂಗಳ ಸೌಂದರ್ಯವನ್ನ ಇಲ್ಲಿನ ಮುಳ್ಳಯ್ಯನಗಿರಿಯಲ್ಲಿ ನೋಡಬಹುದು. ಇಲ್ಲಿನ ಕುದುರೆಮುಖವು ಕಬ್ಬಿಣದ ಅದಿರಿಗೆ ಹೆಸರುವಾಸಿಯಾಗಿದೆ. ಆದರೆ ಇವಾಗ ಅದು ಖಾಲಿ ಖಾಲಿಯಾದಂತಹ ಊರಾಗಿದೆ. ಶಂಕರಾಚಾರ್ಯರು ಸ್ಥಾಪಿಸಿದ ಶೃಂಗೇರಿ ಶಾರದಾಂಬ ದೇವಾಲಯ ಇದೇ ಜಿಲ್ಲೆಯಲ್ಲಿದೆ. ಕೆಮ್ಮಣ್ಣುಗುಂಡಿ, ಮುಳ್ಳಯ್ಯನಗಿರಿ, ಎತ್ತಿನಭುಜ, ಸಿರಿಮನೆ ಫಾಲ್ಸ್, ಕಲ್ಲತ್ತಿಗಿರಿ ಫಾಲ್ಸ್, ಭದ್ರಾ ವನ್ಯಜೀವಿಧಾಮ, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಇಲ್ಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವ್ ಹೇಳಿ, ಚಿಕ್ಕಮಗಳೂರಿನಲ್ಲಿ ಎಷ್ಟು ನದಿಗಳು ಉಗಮವಾಗುತ್ತವೆ? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.